ಕ್ಷಮಿಸಿ, ಇವತ್ತು ಲ್ಯಾಪ್ಟಾಪ್ ಕೆಟ್ಟೋಗಿತ್ತು, ಅದಕ್ಕೆ ಹೇಳುವ ವಿಷಯ ಲೇಟ್ ಆಯಿತು. ಆದರೆ ಬೆಳಗಿನ ಕನ್ನಡ ವ್ಯಾಕರಣ ಮುಂದುವರಿಸ್ತಾ ಇದ್ದೀನಿ. ಇವತ್ತು ಈಗ ಕನ್ನಡ ವ್ಯಾಕರಣದಲ್ಲಿ ಕ್ರಿಯಾಪದಗಳ ಬಗ್ಗೆ ಹೇಳ್ತಾ ಇದ್ದೆ. ಈಗ ಅದನ್ನು ನಾನು ಮುಂದುವರಿಸ್ತಾ ಇದ್ದೀನಿ. ಯಾವುದೇ ಒಂದು ಕ್ರಿಯಾಪದ ಆಗಬೇಕಾದ್ರೆ ನಮಗೆ ಧಾತು ಬಗ್ಗೆ ಗೊತ್ತಿರಬೇಕು, ಜೊತೆಗೆ ಧಾತುವಿನ ಅರ್ಥನೂ ಗೊತ್ತಿರಬೇಕು. ಆಗ ಮಾತ್ರ ನಾವು ಕ್ರಿಯಾಪದವನ್ನು ವಾಕ್ಯಗಳಲ್ಲಿ ಉಪಯೋಗ ಮಾಡಲಿಕ್ಕೆ ಬರುತ್ತೆ ಅಂತ ಹೇಳ್ತಾ ಇವತ್ತು ಈಗ ಮುಖ್ಯವಾದ ಧಾತುಗಳ ಬಗ್ಗೆ ಹೇಳ್ತಾ ಇದ್ದೀನಿ. ಪ್ರಾರಂಭದಲ್ಲಿ ಧಾತು ನುರಿ ಅಂತಿದೆ. ಇಲ್ಲಿ ನಿಮಗೆ ಕಾಣ್ತಾ ಇಲ್ಲ, ಟೈಪ್ ಮಾಡುವಾಗ ಮರ್ತೋಗಿದೆ, ಕ್ಷಮಿಸಿ. ನುರಿ ಅನ್ನೋ ಧಾತು ಇದೆ, ಅದಕ್ಕೆ ಅರ್ಥ ಸಣ್ಣ ಆಯಿತು ಅಂತ ಹೇಳ್ಬೋದು ಅಥವಾ ಹಿಟ್ಟಾಯಿತು ಅಂತ ಹೇಳ್ಬೋದು. ಕ್ರಿಯಾಪದದಲ್ಲಿ ನುರಿಯಿತು ಅಂತ ಆಗುತ್ತೆ, ಹಿಟ್ಟಾಯಿತು ಅಂತ ಹೇಳೋದಾಗುತ್ತೆ. ಮುಂದಿನ ಧಾತು ನೆಲೆ. ನೆಲೆ ಅಂದರೆ ಅರ್ಥ ಕನ್ನಡದಲ್ಲಿ ಕೂಡುವಿಕೆ ಅಂತ ಆಗುತ್ತೆ. ಆಮೇಲೆ ಅದಕ್ಕೆ ಕ್ರಿಯಾಪದ ನೆನೆದರು ಅಂತ ಆಗುತ್ತೆ. ಯಾವುದೇ ದೊಡ್ಡ ದೊಡ್ಡ ಕಾರ್ಯ ಕಾರ್ಯಕ್ರಮ ಆಯೋಜನೆ ಮಾಡಿದಾಗ ಸಭಿಕರು ನೆರೆಯುತ್ತಾರೆ ಅಂತ ಹೇಳ್ಬೋದು, ಅಥವಾ ವೀಕ್ಷಕರು ನೆರೆಯುತ್ತಾರೆ ಅಂತ ಹೇಳ್ಬೋದು. ಮುಂದಿನ ಧಾತು ಪರಿ. ಪರಿ ಅಂದರೆ ಅರ್ಥ ಹರಿಯುವಿಕೆ ಅಂತ ಆಗುತ್ತೆ. ನಾವು ಕ್ರಿಯಾಪದದಲ್ಲಿ ಉಪಯೋಗ ಮಾಡಬೇಕಾದ್ರೆ ಪರಿದನು ಅಂತ ಆಗುತ್ತೆ. ಪರಿದನು ಅಂದರೆ ಹರಿದನು ಅಂತ ಹೇಳ್ಬೋದು. ಹಾಳೆ ಹರಿದಾಗ ನಾವು ಹೇಳ್ಬೋದು ಅವನು ಹಾಳೆ ಪರಿದನು ಅಂತ ಹೇಳೋಕ್ಕಾಗುತ್ತೆ. ಮುಂದಿನ ಧಾತು ಹರಸು. ಹರಸು ಅಂದರೆ ಅರ್ಥ ಆಶೀರ್ವದಿಸು ಅಂತಾಗುತ್ತೆ. ನೀವು ಯಾರಿಗಾದರೂ ಕೇಳಿದ್ರೆ, ದೊಡ್ಡವರು ಕೇಳಿದ್ರೆ ಹರಸ್ತಾರೆ. ಹರಸ್ತಾರೆ ಅಂದರೆ ಆಶೀರ್ವಾದ ಮಾಡಿದರು ಅಥವಾ ಮಾಡ್ತಾರೆ ಅಂತ ಹೇಳಬೇಕಾಗುತ್ತೆ. ಮುಂದಿನ ಧಾತು ಹಾಸು. ಇದಕ್ಕೆ ಅರ್ಥ ಹಾಸುವಿಕೆ ಅಂತ ಆಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಹಾಸಿದನು ಅಂತ ಆಗುತ್ತೆ. ನಾವು ಹಾಸಿಗೆ ಹಾಸುವಾಗ ಹಾಸಿದನು ಅನ್ಬೋದು, ಹಾಸಿದಳು ಅನ್ಬೋದು. ಅಂದರೆ ಮಲಗುವಾಗ ಹಾಸಿಗೆ ಹಾಸುವಾಗ ಹಾಸಿದನು ಹಾಸಿದನು ಅನ್ಬೋದು ಅಥವಾ ಹಾಸಿಗೆ ಹಾಸಿದಳು ಅಂತ ಆಗುತ್ತೆ. ಇದಕ್ಕೆ ಧಾತುವಲ್ಲಿ ಹೇಳ್ಬೇಕಾದ್ರೆ ಹಾಸು ಅಂತಾಗುತ್ತೆ. ಮುಂದಿನ ಧಾತು ನಾಟು. ಇಲ್ಲಿ ಅರ್ಥ ಚುಚ್ಚು ಅಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ನಾಟಿತು ಅಂತಾಗುತ್ತೆ. ಹಿಂದೆ ಮಹಾಭಾರತ ರಾಮಾಯಣದಲ್ಲಿ ಬಾಣಗಳನ್ನು ನಾಡ್ತಿದ್ರು. ಅಂದರೆ ಬ ರಾಮಾಯಣದಲ್ಲಿ ರಾಮ ರಾಮ ರಾಮಾಯಣ, ಮಹಾಭಾರತದಲ್ಲಿ ಕೃಷ್ಣ, ಅರ್ಜುನ, ರಾಮ. ಮಹಾಭಾರತದಲ್ಲಿ ಬಾಣ ಬಿಟ್ಟಾಗ ಅದು ನಾಟಿತು ಅಂತ ಹೇಳಲಿಕ್ಕೆ ನಾವು ಧಾತುವಲ್ಲಿ ನಾಟು ಅನ್ನೋಕ್ಕೂ ಅರ್ಥ ಚುಚ್ಚುವಂತಾಗುತ್ತೆ. ಮುಂದುವರೆದು ಮುಂದಿನ ಧಾತು ಪೆರ್ಚು. ಪೆರ್ಚು ಅಂದರೆ ಅರ್ಥ ಹೆಚ್ಚಾಗುವಂತಾಗುತ್ತೆ. ಕ್ರಿಯಾಪದದಲ್ಲಿ ಪೆರ್ಚಿದ್ದಾಗುತ್ತೆ, ಪೆರ್ಚಿತು ಅಂತಾಗುತ್ತೆ. ಇಲ್ಲಿ ಬೆಲೆ ಹೆಚ್ಚಾಗುವುದಕ್ಕೆ ನಾವು ಹೇಳ್ಬೋದು ಪೆರ್ಚಿತು ಅಂತ ಹೇಳ್ಬೋದು. ಅಂದರೆ ಮಾರುಕಟ್ಟೆಯಲ್ಲಿ ಬೆಲೆ ಹೆಚ್ಚಾದಾಗ ನಾವು ಹೇಳ್ಬೋದು ಪೆರ್ಚಿತು ಅಂತ ಹೇಳ್ಬೋದು. ಮುಂದಿನ ಧಾತು ಪೊರೆ. ಪೊರೆ ಅಂದರೆ ಅರ್ಥ ರಕ್ಷಿಸುವಂತಾಗುತ್ತೆ. ಕ್ರಿಯಾಪದ ಹೇಳ್ಬೇಕಾದ್ರೆ ಪೊರೆದನು ಅಂತಾಗುತ್ತೆ.
ಮಹಾಭಾರತದಲ್ಲಿ ಕರ್ಣನು ಕುಂತಿಯ ಮಗನಾಗಿದ್ದು, ಪೇನುಗಾರರು ಅವನನ್ನು ಪೊರೆದರು ಅಂತ ಹೇಳ್ಬೇಕಾಗುತ್ತೆ, ಅಥವಾ ಬೆಸ್ತರು ಅವನನ್ನು ಪೊರೆದರು ಅಂತ ಹೇಳಲಿಕ್ಕಾಗುತ್ತೆ. ಮುಂದುವರೆದು ಪೋವು ಅನ್ನುವ ಧಾತುವಿಗೆ ಅರ್ಥ ಹೋಗುವಂತಾಗುತ್ತೆ. ಕ್ರಿಯಾಪದದಲ್ಲಿ ಹೇಳ್ಬೇಕಾದ್ರೆ ಹೋಗುವಿಕೆ ಅಂತಾಗುತ್ತೆ. ಮುಂದಿನ ಧಾತು ಬಗೆ ಅಂತಿದೆ, ಅರ್ಥ ಚಿಂತಿಸುವಂತಾಗುತ್ತೆ ಚಿಂತಿಸುವಂತಾಗುತ್ತೆ. ಕ್ರಿಯಾಪದದಲ್ಲಿ ಬಗೆದನು ಅಂತಾಗುತ್ತೆ. ನೀವು ಯಾರಿಗಾದರೂ ಮೋಸ ಮಾಡಿದರೆ ನಿಮಗೆ ಅವನು ಬಗೆದನು ಅಂತ ಹೇಳ್ಬೇಕ ಅಂತ ಅಂತಾರೆ. ಹಾಗೆ ಬಗೆದಳು ಅಂತ ಹೇಳ್ಬೇಕಾಗುತ್ತೆ. ಇಲ್ಲಿ ಬಗೆ ಅಂದರೆ ಚಿಂತಿಸುವುದು ಅಂತ ಹೇಳ್ಬೋದು ಅಥವಾ ಮೋಸ ಮಾಡಿದ ಅಂತ ಹೇಳ್ಬೇಕಾಗುತ್ತೆ. ಜೊತೆಗೆ ಈ ಹೊತ್ತಿಗೆ ಇಷ್ಟು ಸಾಕು ಅಂತ ಹೇಳ್ತಾ ಇದ್ದೀನಿ. ಹಾಗೆಯೇ ಮುಂದಿನ ಭಾನುವಾರ ನಾವು ಅಧ್ಯಾಯ ಐದು ಕ್ರಿಯಾಪದಗಳು, ಇದರಲ್ಲಿ ಮುಖ್ಯವಾದ ಕೆಲವು ಧಾತುಗಳನ್ನು ಮುಂದುವರ್ಸೋಣ, ಅಂದರೆ ತಿಳಿಯೋಣ ಮತ್ತು ಕಲಿಯೋಣ. ಅದರಿಂದ ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ನಿಮ್ಗೆ ಗೊತ್ತಾಗುತ್ತೆ, ತಿಳ್ಕೊತೀರ. ತಿಳ್ಕೊಂಡಾದ್ಮೇಲೆ ಬುದ್ಧಿವಂತ ಆಗ್ತೀರ. ಕೊನೆಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋ ಸಹಾಯ ಮಾಡಿ, ಲೈಕ್ ಮಾಡಿ ಮತ್ತು ಎಲ್ಲರಿಗೆ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ನನ್ನ ಕೊನೆಯ ವಾಕ್ಯ, ತುಂಬ ತುಂಬ ಧನ್ಯವಾದಗಳು.